ದಿವಂಗತ ನಟ ಅಂಬರೀಷ್ ಹಾಗೂ ಹಿರಿಯ ನಟಿ ಸುಮಲತಾ ಅವರ ಮೊಮ್ಮಗನ ನಾಮಕರಣ ಶಾಸ್ತ್ರ ಅದ್ಧೂರಿಯಾಗಿ ನಡೆದಿದೆ. ಕಿಚ್ಚ ಸುದೀಪ್ ಸೇರಿದಂತೆ ಅನೇಕ ಚಿತ್ರರಂಗದ ಗಣ್ಯರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಅಂಬಿ ಮೊಮ್ಮಗನನ್ನ ಎತ್ತಿಕೊಂಡು ಮುದ್ದಾಡಿದ್ರು. ಸುಮಲತಾ ಅವರ ದೊಡ್ಡ ಮಗ ಎಂದೇ ಕರೆಯುವ ದರ್ಶನ್ ಮಾತ್ರ ಅಂಬಿ ಮನೆಯ ಕಾರ್ಯಕ್ರಮಕ್ಕೆ ಗೈರಾಗಿದ್ರು. ಸುಮಲತಾ ಕೊಟ್ಟ ಆಮಂತ್ರಣವನ್ನು ದರ್ಶನ್ ತಿರಸ್ಕಾರ ಏನಾದರೂ ಮಾಡಿದ್ರ ಅನ್ನೋ ಪ್ರಶ್ನೆಗಳು ಕೂಡ ಹುಟ್ಕೊಳ್ತಾ ಇದೆ. ಸುಮಲತಾ ತಮ್ಮ ಮೊಮ್ಮಗನ ನಾಮಕರಣಕ್ಕೆ ಕೇವಲ ಆಪ್ತರು ಹಾಗೂ ಸ್ನೇಹಿತರಿಗೆ ಮಾತ್ರ ಆಮಂತ್ರಣ ನೀಡಿದ್ರು. ದರ್ಶನ್ ಅವರಿಗೂ ಸುಮಲತಾ ಆಮಂತ್ರಣ ನೀಡಿದ್ರು ಅಂತ ಹೇಳಲಾಗ್ತಾ ಇದೆ. ಆದರೆ ದರ್ಶನ್ ತನ್ನ ಮದರ್ ಇಂಡಿಯಾ ಮನೆಯ ಕಾರ್ಯಕ್ರಮಕ್ಕೆ ಗೈರಾಗಿದ್ದಾರೆ. ಇದನ್ನೆಲ್ಲ ನೋಡಿದ ಜನ ದರ್ಶನ್ ಹಾಗೂ ಸುಮಲತಾ ನಡುವೆ ಏನೂ ಸರಿ ಇಲ್ಲ ಅಂತ ಕೂಡ ಮಾತನಾಡ್ಕೊಳ್ತಾ ಇದ್ದಾರೆ. ಇನ್ನು ಈ ಒಂದು ನಾಮಕರಣಕ್ಕೆ Yash ಕೂಡ ಬರಬಹುದು ಅಂತ ನಿರೀಕ್ಷೆ ಕೂಡ ಮಾಡಲಾಗಿತ್ತು. ಸಹಜವಾಗಿಯೇ ಹಲವರಲ್ಲಿ ಈ ಒಂದು ನಿರೀಕ್ಷೆ ಇತ್ತು. ಆದರೆ ಬಹಳಷ್ಟು ಜನರಲ್ಲಿ ಈ ಬಗ್ಗೆ ಸಂದೇಹ ಕೂಡ ಇತ್ತು. ಯಾಕಂದ್ರೆ ದರ್ಶನ್ ಹಾಗೂ Yash ಈ ಒಂದು ಕಾರ್ಯಕ್ರಮಕ್ಕೆ ಗೈರಾಗಿದ್ರು. ಒಂದ್ ಕಡೆ ಈ ಇಬ್ರು ನಟರು ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದಾರೆ. Yash ಟಾಕ್ಸಿಕ್ ಶೂಟಿಂಗ್ ನಲ್ಲಿ ತೊಡಗಿಕೊಂಡಿದ್ರೆ ದರ್ಶನ್ ಅವರು the devil shooting ನಲ್ಲಿ ಮೈಸೂರಿನಲ್ಲಿ ಬ್ಯುಸಿಯಾಗಿದ್ದಾರೆ. ಅಂಬಿ ಮನೆಯವರಿಂದ ಅಂತರ ಏನಾದ್ರೂ ಕಾಯ್ದುಕೊಳ್ತಾ ಇದ್ದಾರಾ ದರ್ಶನ್ ಅನ್ನೋ ಪ್ರಶ್ನೆ ಕೂಡ ಹುಟ್ಕೊಳ್ತಾ ಇದೆ. ಇತ್ತೀಚೆಗಷ್ಟೇ ತಮ್ಮ ಇನ್ಸ್ಟಾಗ್ರಾಮ್ ನಲ್ಲಿ ಫಾಲೋ ಮಾಡ್ತಾ ಇದ್ದ ಎಲ್ಲರನ್ನೂ ಕೂಡ ಅನ್ಫಾಲೋ ಮಾಡಿದ್ದಾರೆ. ಸುಮಲತಾ, ಅಭಿಷೇಕ್, ಅವಿವಾ ಅವರನ್ನ ಕೂಡ ದರ್ಶನ್ ಅನ್ಫಾಲೋ ಮಾಡಿದ್ರು. ಅನ್ಫಾಲೋ ಬಳಿಕವೇ Darshan Sumalatha ಮುನಿಸಿದ ಬಗ್ಗೆ ನಾನಾ ವದಂತಿಗಳು ಕೂಡ ಹಬ್ತಾ ಇದೆ. ಇನ್ನು ದರ್ಶನ್ ಅವರು ಮದರ್ ಇಂಡಿಯಾವನ್ನ ಅನ್ಫಾಲೋ ಮಾಡ್ತಾ ಇದ್ದಂತೆ ಇತ್ತ ಸುಮಲತಾ ಕೂಡ ಇನ್ಸ್ಟಾದಲ್ಲಿ ಶಾಕಿಂಗ್ ಪೋಸ್ಟ್ಗಳನ್ನ ಶೇರ್ ಮಾಡಿ ರೂಮರ್ಸ್ಗೆ ಪುಷ್ಟಿ ನೀಡಿದ್ರು. ಬಳಿಕ ತಾನೇ ಒಂದು ಪೋಸ್ಟ್ ಮಾಡಿ ವಿವಾದಕ್ಕೆ ತೆರೆ ಎಳೆದಿದ್ರು. ದರ್ಶನ್ ಯಾವತ್ತಿದ್ರು ನನ್ನ ಮಗನೇ, ಅವನಿಲ್ಲದೆ ನಮ್ಮ ಮನೆಯ ಕಾರ್ಯಕ್ರಮ ನಡೆಯೋದಿಲ್ಲ ಅಂತ ಕೂಡ ಹೇಳಿದ್ರು. ಇನ್ನು ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆಗೆ ಇಳಿದಾಗ ಸುಮಲತಾ ಪರ ಟೊಂಕ ಕಟ್ಟಿ ನಿಂತಿದ್ದು ಈ ಇಬ್ಬರು, Yash ಹಾಗೂ ದರ್ಶನ್ ಜೋಡೆತ್ತುಗಳಂತೆ ಇಡೀ ಮಂಡ್ಯದಲ್ಲಿ ಪ್ರಚಾರವನ್ನ ಮಾಡಿ ಅಮ್ಮನನ್ನ ಗೆಲ್ಲಿಸಿದ್ರು. ಇನ್ನು ಸುಮಲತಾ ಅವರು ನಡೆಸಿದ ಬೆಂಬಲಿಗರ ಸಭೆಯಲ್ಲಿ ಭಾಗಿ ಆಗ್ಬೇಕು ಅಂತ ನಟ ದರ್ಶನ್ ತಮ್ಮ ಆಪರೇಷನ್ ಅನ್ನೇ ಪೋಸ್ಟ್ಪೋನ್ ಮಾಡಿದ್ರು. ಯಮ ಕರೆದ್ರು ನಾನು ಅಮ್ಮನ ಒಂದು ಕೆಲಸ ಇದೆ ಮುಗಿಸಿ ಬರ್ತೀನಿ ಅಂತ ಹೇಳ್ತೇನೆ ಅಂತ ನಟ ದರ್ಶನ್ ಈ ಹಿಂದೆ ಕೂಡ ಹೇಳಿದ್ರು. ಆದ್ರೆ ಇದೀಗ ದರ್ಶನ್ ಅವರಿಗೆ ಏನಾಯ್ತು, ಅಂಬಿ ಫ್ಯಾಮಿಲಿಯಿಂದ ಅಂತರ ಕಾಯ್ದುಕೊಳ್ತಾ ಇರೋದು ಯಾಕೆ ಅನ್ನೋ ಪ್ರಶ್ನೆ ಕೂಡ ಅಭಿಮಾನಿಗಳಲ್ಲಿ ಮೂಡ್ತಾ ಇದೆ. ಇನ್ನು ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಜೈಲು ಸೇರಿದ್ರು. ಹಲವು ತಿಂಗಳ ಕಾಲ ಜೈಲುವಾಸ ಅನುಭವಿಸಿದ್ರು. ಅನೇಕ ಸೆಲೆಬ್ರಿಟಿಗಳು ಹಾಗೂ ಸ್ನೇಹಿತರು ಕೂಡ ದರ್ಶನ್ ಅವರನ್ನ ನೋಡಲು ಜೈಲಿಗೆ ಹೋಗ್ತಿದ್ರು. ಆದ್ರೆ ಸುಮಲತಾ ಹಾಗೂ ಅವರ ಫ್ಯಾಮಿಲಿಯ ಯಾರೊಬ್ಬರು ಕೂಡ ಜೈಲಿಗೆ ಹೋಗಿ ದರ್ಶನ್ ಅವ್ರನ್ನ ನೋಡ್ಲಿಲ್ಲ, ಮಾತನಾಡಿಸ್ಲಿಲ್ಲ. ಈ ಬಗ್ಗೆ ದರ್ಶನ್ ಅಭಿಮಾನಿಗಳು ಕೂಡ ಬೇಸರವನ್ನ ಹೊರಹಾಕಿದ್ರು. ಆದ್ರೆ ನಟ ದರ್ಶನ್ ಅವರು ಸುಮಲತಾ ಆಹ್ವಾನವನ್ನ ಸ್ವೀಕರಿಸಲಿಲ್ವಾ, ಅಂಬಿ ಮೊಮ್ಮಗನ ನಾಮಕರಣಕ್ಕೆ ಯಾಕೆ ಬರಲಿಲ್ಲ ಎನ್ನುವ ಪ್ರಶ್ನೆ ಅಭಿಮಾನಿಗಳನ್ನ ಕಾಡ್ತಾ ಇದೆ. ಯಾಕೆ ಹಿಂಗ್ ಮಾಡಿದ್ರಿ ಡಿ ಬಾಸ್ ಅಂತ ಜನ ಪ್ರಶ್ನೆ ಮಾಡ್ತಿದ್ರೆ, ಜೊತೆಗೆ DarshanFans Sumalatha ಅವರ ಮೇಲೂ ಕೂಡ ಕೋಪವನ್ನ ಹೊರಹಾಕ್ತಿದ್ದಾರೆ.